Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ by Veena Krishna. Sunday morning six forty five ಆಗಿದೆ. ಅದಿತಿನ ಎಬ್ಸಿದ್ದೀನಿ. ಇವತ್ತು ಸ್ವರ್ಣಪ್ರಾಶನ ಅದಿತಿಗೆ ಕೊಡಿಸ್ಬೇಕು. ಸ್ವರ್ಣಪ್ರಾಶನ ಸಿಕ್ಸ್ ಓ ಕ್ಲಾಕಿಂದ ಶುರುವಾಗುತ್ತೆ. ಎಷ್ಟು ಬೇಗ ಮಕ್ಕಳಿಗೆ ಕೊಡಿಸ್ತೀವೋ ಅಷ್ಟು ಆ, ಮಕ್ಕಳಿಗೆ ಒಳ್ಳೆಯದು. ಇವತ್ತು ಪುಷ್ಯ ನಕ್ಷತ್ರ, ಭಾನುವಾರ ಆ್ಯಂಡ್ ಅಮಾವಾಸ್ಯೆ ಸಹ. ಅಮಾವಾಸ್ಯೆಗೂ ಪುಷ್ಯ ನಕ್ಷತ್ರಕ್ಕೂ ಯಾವುದೇ ಲಿಂಕ್ ಇಲ್ಲ. ಆ, ಪುಷ್ಯ ನಕ್ಷತ್ರ ಇವತ್ತು ಭಾನುವಾರ ಬಂದಿರೋದ್ರಿಂದ ಇವತ್ತು ಆ, ಸ್ವರ್ಣಬಿಂದು ಪ್ರಾಶನ ಇದೆ. ಅದಿತಿ ಈಗ ಎದ್ದಿದ್ದಾರೆ. ಅದಿತಿ ಎಬ್ಸಿದ ತಕ್ಷಣ ಆರಾಮಾಗಿ ಎದ್ರು. ಬಟ್ ಪೋಪು ಹೋಗ್ತಿದ್ದೀವಿ ಅಂತೆಲ್ಲ ಹೇಳಿ ಎಬ್ಸಿದ್ದೀನಿ. ಆ, ಅದಿತಿಗೆ ಈಗ ಆ, ಸ್ನಾನ ಅಂತಂದರೆ, ಇವಾಗ ಸ್ನಾನ ಕರ್ಕೊಂಡು ಹೋಗಿದ ತಕ್ಷಣ ಅಂತಂದರೆ ಟಾಯ್ಲೆಟಿಗೆ ಕರ್ಕೊಂಡು ಹೋಗಿದ ತಕ್ಷಣ ಅದಿತಿ ಪಾಟಿ, ಸೂಸು ಎಲ್ಲ ಮಾಡ್ತಾರೆ. ಆ್ಯಂಡ್ ನೈಟ್ ಟೈಮ್ ನಾನು ಅದಿತಿಗೆ ಡೈಪರ್ಸ್ನ ಯೂಸ್ ಮಾಡೋದಿಲ್ಲ. ಈ ರೀತಿ ವ್ರ್ಯಾಪರ್ನ ಹಾಕಿದ್ದೀನಿ ನಾನು ಅದಿತಿಗೆ. ಸೊ ಅದಿತಿಗೆ ಆ, ಅದನ್ನೆಲ್ಲ ಚೇಂಜ್ ಮಾಡಿ ಆ್ಯಂಡ್ ಪಾಟಿ, ಸೂಸು ಎಲ್ಲ ಅದಿತಿ ಈಗ ಮಾಡ್ತಾರೆ. ಎದ್ದಿದ ತಕ್ಷಣ ಅದಿತಿಗೆ ಪಾಟಿ ಅಭ್ಯಾಸ ಆಗಿರೋದ್ರಿಂದ she definitely ಏನು ಕ್ರ್ಯಾಂಕಿ ಮಾಡದೆ ಆರಾಮಾಗಿ ಹೋಗ್ತಾರೆ. ನನಗೇನು ಸ್ಟ್ರೆಸ್ ಇರೋದಿಲ್ಲ. ಸೊ ಎಸ್, ಇವತ್ತು ಆ, ಸ್ವರ್ಣಬಿಂದು ಪ್ರಾಶನ ಇದೆ, ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Aditi, say good morning. Good morning everybody. Happy baby. ಮಾತಾಡಲ್ವಾ? ಮಾತಾಡಲ್ವಾ ಅದಿತಿ? ಮಾತಾಡಲ್ವಾ? ಮಾತಾಡ್ತೀರಾ? ನೋಡಿ ಅಲ್ಲಿ. Good morning. S, so ಅದಿತಿನ ರೆಡಿ ಮಾಡಿ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Bye, say bye.
ಸ್ನಾನ ಆದಮೇಲೆ ಅದಿತಿಗೆ ಸ್ಕಿನ್ ಪ್ರಿಪ್ರೇಷನ್ ಮಾಡಬೇಕಲ್ವ? ಸೊ ಅದಕ್ಕೋಸ್ಕರ ಅದಿತಿಗೆ ಕ್ರೀಮು, ಲೋಷನ್ ಎಲ್ಲ ಹಚ್ಚೋಣ ಅಂತ ಅಂದ್ಬಿಟ್ಟು ಡ್ರೆಸ್ ರೆಡಿ ಮಾಡಿದೆ. ಅದಿತಿಗೆ ನಾನು ಯೂಸ್ ಮಾಡೋ ಪ್ರಾಡಕ್ಟ್ಸು ಸೆಬಾಮೇಡ್, ತುಂಬ ಚೆನ್ನಾಗಿದೆ. ಅದಿತಿಗೆ ಸ್ಕಿನ್ಗೆ ಅದು ಯೂಸ್ ಆಗಿದೆ. ನಾವು ಅಷ್ಟೇ ನಮ್ಮ ಮಕ್ಕಳಿಗೆ ಸ್ಕಿನ್ ಯಾವುದು ಸೂಟ್ ಆಗುತ್ತೋ ಅದನ್ನೇ ಯೂಸ್ ಮಾಡಬೇಕು. ತುಂಬ ಜನ ನನಗೆ ಡಿ ಎಮ್ ಮಾಡಿ ಕೇಳ್ತಿರ್ತಾರೆ, ನೀವು ಯಾವ್ದು ಯೂಸ್ ಮಾಡ್ತೀರಾ ಅದಿತಿಗೆ, ತುಂಬ ವೈಟ್ ಆಗಿದ್ದಾರೆ ಅದಿತಿ, ವೈಟ್ ಇದ್ದಾರೆ ಅದಿತಿ, ನಾವು ಯೂಸ್ ಮಾಡ್ತೀವಿ ಹೇಳಿ ಅಂತ. ಸೊ ನಾನು ಹೇ ರೆಸ್ಪಾಂಡ್ ಮಾಡ್ತೀನಿ ದಟ್ ನಾವು ಯೂಸ್ ಮಾಡ್ತಿರೋದು ಸೆಬಾಮೇಡ್ ಅಂತ. ಬಟ್ ನಾವೇನು ಅರ್ಥ ಮಾಡ್ಕೋಬೇಕು ಅಂತಂದರೆ, ನಮ್ಮ ಮಕ್ಕಳಿಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ಯೂಸ್ ಮಾಡಬೇಕಾಗತ್ತೆ. ಕೆಲವು ಮಕ್ಳುಗಳಿಗೆ ಹಿಮಾಲಯ ಸೂಟ್ ಆಗುತ್ತೆ, ಕೆಲವು ಮಕ್ಳುಗಳಿಗೆ ಹಿಮಾಲಯ ಸೂಟ್ ಆಗೋದಿಲ್ಲ. ಸೊ ಅದನ್ನು ನೋಡಿಕೊಂಡು ನಾವು ಯೂಸ್ ಮಾಡಬೇಕಾಗತ್ತೆ. ನಾನು ಯೂಸ್ ಮಾಡೋದು ಅದಿತಿಗೆ Sebamed. All the products are Sebamed. Only powder ಮಾತ್ರ ಹಿಮಾಲಯ ಹಾಕ್ತೀನಿ. ಅಂತಂದರೆ ಜಸ್ಟ್ ನಾನು ಬಾಡಿಗಾಗಲಿ ಎಲ್ಲಿಗೆ ಅಂತಂದರೆ ಕೆನ್ನೆಗೆ ಅಥವಾ ಮುಖಕ್ಕೆ, ಆಲ್ ಓವರ್ ಮುಖಕ್ಕೆ, ಫೇಸ್ಗೆ ಎಲ್ಲ ನಾನು ಪೌಡರ್ ಯೂಸ್ ಮಾಡೋದಿಲ್ಲ. ಜಸ್ಟ್ ಬಟ್ಟಿಡುವಂತಹ ಜಾಗಕ್ಕೆ ಮಾತ್ರ ನಾನು ಪೌಡರ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಸೆಬಾಮೆಡ್ ಕ್ರೀಮ್ ಆ್ಯಂಡ್ ಲೋಷನ್ನ ಹಾಕ್ತೀನಿ. ಅದಿತಿಗೆ ಅದು ಚೆನ್ನಾಗಿ ಸೆಟ್ ಆಗಿದೆ. ಸೆಕೆ ಆಗಬಾರ್ದು ಅಂತ ಜಸ್ಟ್ ಸ್ವಲ್ಪ ಸ್ವಲ್ಪ ಸೆಕೆ ಅಂತಂದರೆ ಸೆಕೆ ಗುಳ್ಳೆ ಆಗುತ್ತಲ್ಲ ಮಕ್ಕಳಿಗೆ, ಅದಿತಿ ತುಂಬ ಬೆವರ್ತಾರೆ, ಅದಕ್ಕೋಸ್ಕರ ಕತ್ತತ್ರ ಮಾತ್ರ ಸ್ವಲ್ಪ, ನಾಟ್ ತುಂಬ ಡ್ಯಾಬ್ ಮಾಡಲ್ಲ, ಸ್ವಲ್ಪ ಹಾಕ್ತೀನಿ ಪೌಡರ್. ಅದಿತಿ ಮುದ್ದಾಗಿ ರೆಡಿ ಆದರು. ಆ್ಯಂಡ್ ನೆಕ್ಸ್ಟ್ ನಾನು ಹಾಲು ಕಾಯಿಸೋದಕ್ಕೆ ಆಲ್ರೆಡಿ ಇಟ್ಟಿದ್ದೆ, ಯಾಕಂತಂದರೆ ಬೇಗ ಎದ್ದಿದ್ದಾರೆ ಅದಿತಿ. ಸೊ ಬ್ರೇಕ್ಫಾಸ್ಟ್ ಆಬ್ವಿಯಸ್ಲಿ ಒಂದು ನೈನ್ ನೈನ್ ಥರ್ಟಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಅದಿತಿಗೆ ಹಾಲು ಕುಡಿಸ್ಬಿಟ್ರೆ ಶೀಲ್ ಬಿ ಫೈನ್ ಅಂತ. ಇದೇ ರೀತಿ ಪ್ರತಿ ಸಲ ಎಲ್ಲಿಗೆ ಹೋಗಬೇಕು ಬೆಳಗ್ಗೆ ಅಂತಂದರೆ ಅದಿತಿ ಯಾವತ್ತೂ ಕ್ರ್ಯಾಂಕಿ ಮಾಡೋದಿಲ್ಲ, ಆರಾಮಾಗಿ ಎದ್ದೊಳ್ತಾರೆ. ನಮ್ಮ ರೊಟೀನ್ ಯಾವುದಿರುತ್ತೋ ಅದನ್ನು ಆರಾಮಾಗಿ ರೊಟೀನ್ನ ಫಾಲೋ ಮಾಡ್ತಾರೆ. ನನಗೆ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ ಅದಿತಿನ ಬೇಗ ಎಬ್ಬರಿಸ್ಬೇಕು ಅಂತಂದರೆ. It all depends on ನಮ್ಮ ಆರ್ಗನೈಸೇಷನ್ ಚೆನ್ನಾಗಿದ್ದರೆ. ಈಗ ಎಕ್ಸಾಂಪಲ್ ನಾವು ಗಡಿ ಬಿಡಿ ಮಾಡಿಕೊಂಡು ಆ ಸ್ಟ್ರೆಸ್ನ ಮಕ್ಳ ಮೇಲೆ ಹಾಕಿದ್ರೆ ಮಕ್ಳಿಗೂ ಹಿಂಸೆ ಆಗುತ್ತೆ. ನಾವು ಎಲ್ಲನೂ ಆರ್ಗನೈಸ್ಡಾಗಿ ಮಾಡ್ಕೊಂಡ್ಬಿಟ್ರೆ ಮಕ್ಳಿಗೂ ಅದು ಅಭ್ಯಾಸ ಆಗುತ್ತೆ. ಆ್ಯಂಡ್ ಹಾಲು ಕುಡಿಸ್ದೆ. ತುಂಬ ಜನ ನನಗೆ ಹಾಲಿನ ವಿಷಯದಲ್ಲಿ ಕಮೆಂಟ್ ಮಾಡ್ತಾನೇ ಇದ್ದೀರಾ ಆ್ಯಂಡ್ ಡಿ ಎಮ್ ಸಹ ಮಾಡ್ತಿದ್ದೀರಾ, ಏನಂತಂದರೆ ಹಾಲನ್ನು ನನ್ನ ಮಗು ಕುಡಿಯೋದೇ ಇಲ್ಲ ಅಂತ. ಹೌದು, ಮಕ್ಕಳು ಇನಿಷಿಯಲಿ ಹಾಲು ಕುಡಿಯೋದಿಲ್ಲ. ಅದಿತಿಗೂ ಅಷ್ಟೇ, ಹಾಲು ಅಂತಂದರೆ ಅಷ್ಟಕ್ಕಷ್ಟೇ, ಆದರೆ ಒಂದು ಸಿಪ್ ತೊಗೊಂಡ್ಮೇಲೆ ಹಾಲು ಇಷ್ಟ ಆಗುತ್ತೆ. ಆ ರೀತಿ ಮಕ್ಕಳಿಗೆ ಡಿಫ್ರೆಂಟಾಗಿ ಒಂದು ಅವರ ಒಂದು ಲೈಕಿಂಗ್ ಪ್ಯಾಟರ್ನ್ಸ್ ಎಲ್ಲ ಇರುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಅದಿತಿಗೆ ನಾನು ಹಾಲನ್ನ ಕೊಡೋದು ಸ್ನ್ಯಾಕ್ ರೀತಿಯಲ್ಲೇ, ಊಟ ಮಾಡಿಲ್ಲ ಅಂತಂದರೆ ಹಾಲನ್ನ ಕೊಡೋದಿಲ್ಲ. ಹಾಲನ್ನ ಮಕ್ಕಳಿಗೆ ದಿನಕ್ಕೆ ನಾನ್ನೂರು ಎಮ್ ಎಲ್ ಅಷ್ಟೇ ಕೊಡಬೇಕಾಗತ್ತೆ, ಅದಕ್ಕಿಂತ ಜಾಸ್ತಿ ಕೊಟ್ಟರೆ ಮಕ್ಕಳಿಗೆ ಐರನ್ ಡೆಫಿಷಿಯನ್ಸಿ ಆಗುತ್ತೆ. ಅದನ್ನು ನೀವು ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೊಳ್ಬೇಕು. ರೆಡಿ ಆದಮೇಲೆ ತುಂಬ ಚೆನ್ನಾಗಿ ಎಳೆ ಬಿಸಿಲು ಬಂದಿತ್ತು ಮನೆ ಎದುರುಗಡೆನೆ, ಅದಿತಿ ಆರಾಮಾಗಿ ನೋಡ್ತಿದ್ರು. ಆ್ಯಂಡ್ ನವಿಲು ಸಹ ಇದೆ ನಮ್ಮ ಮನೆ ಎದುರುಗಡೆನೆ ಬರುತ್ತೆ, ಗರಿಯೆಲ್ಲ ಬಿಚ್ಚತ್ತೆ, ತುಂಬ ಚೆನ್ನಾಗಿರುತ್ತೆ ಅದನ್ನು ನೋಡೋದಕ್ಕೆ. ನವಿಲು ಕೂಗ್ತಾ ಇತ್ತು, ಅದಕ್ಕೋಸ್ಕರ ಅದಿತಿ ಆರಾಮಾಗಿ ಎಂಜಾಯ್ ಮಾಡ್ತಿದ್ರು. ಹಾಸ್ಪಿಟಲ್ನ ರೀಚ್ ಆದ್ವಿ.
ಹಾಂ, ಅವರು ಪಾಪ ಬೇರೆ ಮೀನು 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 ಅನ್ಕೊಂಡಿದ್ದಾರೆ.
ಏಯ್ಟ್ ಫಾರ್ಟಿ ಫೈವ್ ಆಗಿತ್ತು ನಾವು ಹಾಸ್ಪಿಟಲ್ಗೆ ಹೋಗೋಷ್ಟರಲ್ಲಿ. ನಮ್ಮ ಮನೆಯಿಂದ ನಮಗೆ ಹಾಸ್ಪಿಟಲ್ ಡ್ಯೂರೇಷನ್ ಅಂತಂದರೆ ಡೆಸ್ಟಿನೇಷನ್ನ ರೀಚ್ ಆಗೋದಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕಾಗುತ್ತೆ. ಸೊ ಟೂ ವೀಲರಲ್ಲಿ ಹೋಗಿದ್ವಲ್ವಾ, ಸೊ ಟ್ರಾಫಿಕ್ ಏನು ಆಲ್ಮೋಸ್ಟ್ ಇರಲಿಲ್ಲ, ಬಟ್ ಡ್ಯೂರೇಷನ್ ಜರ್ನಿನೇ ಅಷ್ಟು ಬೇಕಾಗುತ್ತೆ. ಸೊ ರಶ್ ಏನಿರಲಿಲ್ಲ, ತುಂಬ ಕಡಿಮೆ ಜನನೇ ಇದ್ದಿದ್ದು. ಅಂದರೆ ಏಳುವರೆಗೆ ಸ್ಟಾರ್ಟ್ ಆಗುತ್ತಲ್ಲ, ಸೊ ಎಲ್ಲರೂ ಬರೋದಕ್ಕೆ ಲೇಟ್ ಆಗುತ್ತೆ, ಭಾನುವಾರ ಬೇರೆ ಅಲ್ವಾ, ಎಲ್ಲರೂ ಎದ್ದೊಳೋದು ಲೇಟು. ಆದರೆ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನನ ಎಷ್ಟು ಬೇಗ ಹಾಕಿಸ್ತೀವೋ, ಬೆಳಗ್ಗೆ ಬೆಳಗ್ಗೆ ಅಂತಂದರೆ ಬ್ರೇಕ್ಫಾಸ್ಟ್ಗಿಂತ ಮುಂಚೆನೇ ಮಕ್ಕಳಿಗೆ ಹಾಕಿಸೋದಕ್ಕಿಂತ, ಅಥವಾ ಮಕ್ಕಳಿಗೆ ಏನಾರ ಒಂದು ಸಿಂಪಲಾಗಿ ಹಾಲು ಅಥವಾ ಏನಾರ ತಿನಿಸುನು ಹಾಕಿಸ್ಬೋದು, ಆ ರೀತಿಯೆಲ್ಲ ಏನೂ ತೊಂದರೆ ಇಲ್ಲ. ಬೇಗ ಹಾಕಿಸೋದ್ರಿಂದ ಮಕ್ಕಳ ಬಾಡಿಗೆ ಒಳ್ಳೆಯದು, ಅದು ಚೆನ್ನಾಗಿ ಹಿಡಿಯತ್ತೆ ಅನ್ನುವಂತಹ ಒಂದು ನಂಬಿಕೆ ಆಯುರ್ವೇದ ಪ್ರಕಾರ. ಸೊ ನಾವು ಅದಿತಿಗೆ ಎಸ್ ಡಿ ಎಮ್ ಹಾಸ್ಪಿಟಲಲ್ಲಿ ಹಾಕಿಸೋದು. ಈ ಹಾಸ್ಪಿಟಲಲ್ಲಿ ಯಾವ ರೀತಿ procedure ಅಂತಂದರೆ, ಒಂದು ಕಾರ್ಡ್ ಕೊಟ್ಟಿರ್ತಾರೆ. ಆಲ್ರೆಡಿ ನಮ್ಮ ಹತ್ರ ಈ ಕಾರ್ಡ್ ಇದೆ, ಏನಕ್ಕಂತಂದರೆ we have been ಅಂದರೆ ಅದಿತಿಗೆ ತುಂಬ ದಿನದಿಂದ ಹಾಕಿಸ್ತಿದ್ದೀವಲ್ಲ, ಸೊ ನಮ್ಮ ಹತ್ರ ಕಾರ್ಡ್ ಇದೆ. ಬಟ್ ನಿಮಗೆ procedure ತೋರಿಸೋದಕ್ಕೋಸ್ಕರ ನಾನು ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹೇಗೆ ಅಂತಂದರೆ, ಫಸ್ಟ್ ಟೈಮ್ ನೀವು ಹೋಗಿ ಈ ಹಾಸ್ಪಿಟಲಲ್ಲಿ ಹಾಕ್ಸಿದ್ದೀರಾ ಅಂತಂದರೆ ನಿಮ್ಮ ಒಂದು ಡೀಟೇಲ್ಸ್ ಎಲ್ಲ ಕೇಳ್ತಾರೆ, ಮಗು ಹೆಸರು, ತಂದೆ ತಾಯಿಯ ಹೆಸರು, ಫೋನ್ ನಂಬರ್ ಅದೆಲ್ಲ ಕೇಳಿ ಅದಾದಮೇಲೆ ಒಂದು ಕಾರ್ಡ್ ಕೊಡ್ತಾರೆ. ಪ್ರತಿ ತಿಂಗಳು ನೀವು ಈ ಕಾರ್ಡ್ನ ತೊಗೊಂಡು ಬಂದು ಮಕ್ಕಳಿಗೆ ಇದನ್ನು ಹಾಕಿಸ್ಬೇಕಾಗತ್ತೆ. ಆ್ಯಂಡ್ ನೀವು ಈ ಸ್ವರ್ಣಬಿಂದು ಪ್ರಾಶನ ಅಲ್ಲಿ ಹಾಕಿಸ್ಬೇಕು ಅಂತಂದರೆ ಅಲ್ಲಿ ಅವ್ರು ಚಾರ್ಜ್ ಮಾಡೋದು ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅದಾದಮೇಲೆ ಕಾರ್ಡ್ ನಮ್ಗೆ ಕೈ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಪ್ರಾಸೆಸ್ ಏನು ಅಂತಂದರೆ ಮಗುವಿನ ಹೈಟು ವೆಯ್ಟ್ ಎಲ್ಲ ಚೆಕ್ ಮಾಡಿ ಅಲ್ಲಿ ಸ್ವರ್ಣಬಿಂದು ಪ್ರಾಶನ ಹಾಕೋದಕ್ಕೆ ಕೂರಿಸ್ತಾರೆ. ಅಥವಾ ಅಂದರೆ ಕೂರಿಸೋದಿಲ್ಲ, ನಿಂತ್ಕೊಂಡೇನೆ ಸಹ ಹಾಕ್ತಾರೆ, ಆ ರೀತಿಯೆಲ್ಲ ಏನೂ ಇಲ್ಲ. ಆದರೆ ಅದಿತಿ ಸ್ವಲ್ಪ ಬೇಡ ಬೇಡ ಅಂತ ಹೇಳ್ತಿದ್ರು. ಸೊ ನೀವು ಕುತ್ಕೊಂಡ್ಬಿಡಿ, ಮಗುಗೆ ಹಾಕೋಣ ಅಂತೆಲ್ಲ ಹೇಳಿದ್ರು. ಟ್ರಸ್ಟ್ ಮೀ ಗೈಸ್, ಈ ಸ್ವರ್ಣಬಿಂದು ಪ್ರಾಶನ ಮಕ್ಕಳಿಗೆ ಹಾಕ್ಸೋದ್ರಿಂದ ತುಂಬ ಒಳ್ಳೆಯದು. ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ, ಗ್ರಾಸ್ಪಿಂಗ್ ಸ್ಕಿಲ್ ಚೆನ್ನಾಗಿ ಬರುತ್ತೆ. ನನಗೆ ಏನನ್ಸುತ್ತೆ ಅಂತಂದರೆ ಅದಿತಿಗೆ ಈ ಸ್ವರ್ಣಬಿಂದು ಪ್ರಾಶನ ತುಂಬ ಚೆನ್ನಾಗಿ ಸೆಟ್ ಆಗಿದೆ ಆ್ಯಂಡ್ ಇದರಿಂದ ತುಂಬ ಒಳ್ಳೆಯದಾಗಿದೆ. ಅದಿತಿಯ ಬ್ರೈನ್ ಡೆವಲಪ್ಮೆಂಟ್ ಇರ್ಬೋದು, ಅವರ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಇರ್ಬೋದು. ಅದಿತಿಯ ವೆಯ್ಟ್ ಚೆಕ್ ಮಾಡ್ತಿದ್ವಿ. ಅದೇ ವೇಯಿಂಗ್ ಮಿಷೀನು ಅದಿತಿ ಅದಿತಿಯ ವೆಯ್ಟ್ನ ತುಂಬ ಜಾಸ್ತಿ ತೋರಿಸ್ತಾ ಇತ್ತು. ನಾನು ಹೇಳ್ತಿದ್ದೆ, ಇಲ್ಲ ಅದಿತಿ ಅಷ್ಟು ವೆಯ್ಟ್ ಇಲ್ಲ, ಯಾಕಂತಂದರೆ ಡೇ ಬಿಫೋರ್ ಎಸ್ಟರ್ಡೇ ನಾವು ಚೆಕ್ ಮಾಡ್ಸಿದ್ದೀವಿ, ಅದಿತಿ ಅಷ್ಟು ವೆಯ್ಟ್ ಇರಲಿಲ್ಲ ಅಂತ. ಈ ರೀತಿ ಒಂದು ಬೆಳ್ಳಿ ಇದರಲ್ಲಿ ಆ ಸ್ವರ್ಣಬಿಂದು ಪ್ರಾಶನನ ಇಟ್ಟಿರ್ತಾರೆ. ಆ್ಯಂಡ್ ಬಂದವ್ರಿಗೆ ಟೂ ಟು ತ್ರೀ ಡ್ರಾಪ್ಸ್ ಸ್ವರ್ಣಬಿಂದು ಪ್ರಾಶನನ ಹಾಕ್ತಾರೆ. ಅದಿತಿಗೆ ಕುತ್ಕೊಂಡಿದ್ದ ತಕ್ಷಣ ಇಂಜೆಕ್ಷನ್ ಅಂತ ಏನೋ ಭಯ ಆಯಿತು, ಬೇಡ ಬೇಡ ಅಂತ ಅಳೋದಕ್ಕೆಲ್ಲ ಶುರು ಮಾಡಿಬಿಟ್ರು.
ಏಯ್ ಸಿರಪ್ಪು ಚಿನ್ನಿ ಸಿರಪ್.
ಅವ್ರು ಒಂದು ಸ್ವಲ್ಪ ಸಮಾಧಾನ ಮಾಡಿ ಅಂತೆಲ್ಲ ಹೇಳಿದ್ಮೇಲೆ ಸಮಾಧಾನ ಮಾಡಿದೆ. ಅದಾದಮೇಲೆ ಅದಿತಿಗೆ ಟೂ ಟು ತ್ರೀ ಡ್ರಾಪ್ಸ್ ಹಾಕಿದ್ರು. ಸ್ಟಾರ್ಟಿಂಗಲ್ಲಿ ಬೇಡ ಬೇಡ ಅಂತ ಬಾಯಿಂದ ತೆಗಿಯೋದಕ್ಕೆ ಇದು ಮಾಡ್ತಿದ್ರು. ಅವ್ರು ಡಾಕ್ಟ್ರು ಇಲ್ಲ ಇಲ್ಲ ಹಾಕ್ಕೊಳ್ಬೇಕು ಪಾಪು, ಹಂಗೆಲ್ಲ ಮಾಡಬಾರ್ದು ಅಂತೆಲ್ಲ ಹೇಳಿ ಅದನ್ನು ಅದಿತಿ ಆರಾಮಾಗಿ ನುಂಗಿದ್ರು. ಚೆನ್ನಾಗೇ ಇರುತ್ತೆ, ಜೇನುತುಪ್ಪ ಹಾಕಿರ್ತಾರಲ್ಲ ಚಿನ್ನದ ಭಸ್ಮಕ್ಕೆ, ಚೆನ್ನಾಗೇ ಇರುತ್ತೆ ಆಬ್ವಿಯಸ್ಲಿ. ಆ್ಯಂಡ್ ನುಂಗಿದ್ಮೇಲೆ ನಾವು ಅಲ್ಲಿಂದ ಹೊರಟ್ವಿ.
ಕೈ ಹಿಡ್ಕೊಂಡು ನಡಿಯೋ.
ಈ ರೀತಿ procedure ಇರುತ್ತೆ ಸ್ವರ್ಣಬಿಂದು ಪ್ರಾಶನ ಹಾಕಿಸ್ಬೇಕು ಅಂತಂದರೆ. ನೀವು ಇಲ್ಲಿಗೆ ಹೋಗಿ ಹಾಕಿಸ್ಬೇಕು ಅನ್ನುವಂತಹ ಒಂದು ಕಂಪಲ್ಷನ್ ಏನೂ ಇಲ್ಲ. ನಿಮ್ಮ ಹತ್ತಿರದ ಒಂದು ಆಯುರ್ವೇದ ಕ್ಲಿನಿಕ್ಸಲ್ಲಿ, ಹಾಸ್ಪಿಟಲ್ಸಲ್ಲಿ ಸ್ವರ್ಣಬಿಂದು ಪ್ರಾಶನನ ಹಾಕಿಸ್ತಿರ್ತಾರೆ, ಅಲ್ಲಿ ಹಾಕಿಸ್ಕೊಳ್ಬೋದು.
ಏಯ್ ಸುಬ್ಬ, ಸುಮ್ಮನೆ ನಡಿ.
ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದ ದಿನ ನೀವು ಸ್ವರ್ಣಬಿಂದು ಪ್ರಾಶನನ ಹಾಕಿಸ್ಕೊಳ್ಬೋದು. ಇದು ತುಂಬ ಒಳ್ಳೆಯದು.
ಸ್ವರ್ಣಬಿಂದು ಪ್ರಾಶನ ಹಾಕ್ಸಾಯ್ತು, ಬಂದ್ವಿ. ಹಾಕ್ಸಕ್ ಬಂದಿದ್ವಿ ಆ, ಅದಿತಿ ಹಾಸ್ಪಿಟಲ್ ಅಲ್ಲಿ. ಅಂತಂದ್ರೆ ಅದಿತಿಗೆ ನಾವು ತೋರಿಸ್ತೀವಲ್ಲ S D M hospital, you can see. Yeah, so ಹಾಕ್ಸಿದ್ವಿ, ಹೊರಟ್ವಿ. ಆ್ಯಂಡ್ ಸ್ವರ್ಣಬಿಂದು ಪ್ರಾಶನನ ಎಷ್ಟು ಬೇಗ ಹಾಕಿಸ್ತೀವೋ, ಎಕ್ಸಾಂಪಲ್ ಈಗ ಸೆವೆನ್ ಓ ಕ್ಲಾಕ್ ಹಾಗೆ ಶುರು ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಟೈಮಿಂಗ್ಸಲ್ಲಿ ಶುರು ಮಾಡ್ತಾರೆ. Mostly seven o'clock seven ಥರ್ಟಿಗೆಲ್ಲ ಶುರು ಮಾಡಿಬಿಡ್ತಾರೆ ಸ್ವರ್ಣಬಿಂದು ಪ್ರಾಶನನ. ಎಷ್ಟು ಬೇಗ ಹಾಕಿಸ್ತೀವೋ ಮಕ್ಕಳ ಬಾಡಿಗೆ ಅಷ್ಟು ಚೆನ್ನಾಗಿ ಅದು ತಗೊಳತ್ತೆ. ಈವ್ನಿಂಗ್ವರೆಗೂ ಹಾಕ್ತಿರ್ತಾರೆ, ಅಯ್ಯೋ ಬಿಡು ಹಾಕ್ಸೋಣ ಅನ್ನುವಂತಹ ನೆಗ್ಲೆಕ್ಟ್ ಬೇಡ ಈ ವಿಷಯದಲ್ಲಿ. Because ಬೆಳಗ್ಗೆ ಬೇಗ ಹಾಕಿದಾಗ ಈ ಪುಷ್ಯ ನಕ್ಷತ್ರದ ದಿನ ಈ ಸ್ವರ್ಣಬಿಂದು ಪ್ರಾಶನನ ಹಾಕ್ಸೋದ್ರಿಂದ ಎಷ್ಟು ಬೇಗ ಹಾಕಿಸ್ತೀವಿ ಮಕ್ಕಳ ಒಂದು ಬಾಡಿಗೆ ಅದು ಚೆನ್ನಾಗಿ ಸೆಟ್ ಆಗುತ್ತೆ. ನೀವು ಹೋಗಿ ಇವತ್ತು ಸ್ವರ್ಣಬಿಂದು ಪ್ರಾಶನನ ಹಾಕಿಸಿ. ಎಸ್, ಸೊ ಅದಿತಿ ಡ್ಯಾಡ ಆರಾಮಾಗಿ ನಡ್ಕೊಂಡು ಬರ್ತಾ ಇದ್ದಾರೆ.
ಇನ್ನೇನು ಹೇಳೋದು, ಇವತ್ತಿನ ವ್ಲಾಗ್ ಇದೇ ಆಗಿತ್ತು. ಬೆಳಗ್ಗೆನೇ ಬೇಗ ಎದ್ದು ನಾನು ಸಿಕ್ಸ್ ಓ ಕ್ಲಾಕ್ಗೆಲ್ಲ ಎದ್ದು ಕೆಲಸ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ. ಅದಿತಿನೂ ಸಹ ಎಬ್ಬಿಸಿ ಸ್ನಾನ ಸಿಂಪಲ್ಲಾಗಿ ಜಸ್ಟ್ ಸೋಪ್ ಯೂಸ್ ಮಾಡಿದೆ ಇವತ್ತು. ಆಯಿಲ್ ಮಸಾಜ್ ಆ್ಯಂಡ್ ಕಡಲೆ ಹಿಟ್ಟು ಹಾಕಿಲ್ಲ. ಸ್ನಾನ ಆಗಿ ಅಂದರೆ ಇದು ಟಾಯ್ಲೆಟಿಗೆ ಕರ್ಕೊಂಡು ಹೋಗಿದ ತಕ್ಷಣ ಅದಿತಿ ಪಾಟಿ ಮಾಡ್ತಾರೆ. ಎಸ್, ಪಾಟಿ ಎಲ್ಲ ಮುಗಿಸಿ ಸ್ನಾನ ಹಾಗೇನೆ ಒಂದು ಸಿಂಪಲ್ ಸ್ನಾನ, ಜಸ್ಟ್ ಫೈವ್ ಮಿನಿಟ್ಸ್ಗೆಲ್ಲ ಸ್ನಾನ ಆಗಿಬಿಡುತ್ತೆ. ಸೋಪೆಲ್ಲ ಯೂಸ್ ಮಾಡಿ ಸ್ನಾನ ಆಯಿತು. ಅದಾದಮೇಲೆ ಅದಿತಿನ ರೆಡಿ ಮಾಡಿ ಹಾಲು ಕುಡಿಸಿ ಬಂದ್ವಿ. ಟೂ ವೀಲರಲ್ಲಿ ಬಂದ್ವಿ ಇವತ್ತು. ಏನಕ್ಕಂತಂದರೆ ಸ್ವಲ್ಪ ಎನ್ವೈರ್ನ್ಮೆಂಟ್ ಚೆನ್ನಾಗಿತ್ತು, ಸ್ವಲ್ಪ ಎಳೆ ಬಿಸಿಲಿತ್ತಲ್ಲ, ಸೊ ಟೂ ವೀಲರಲ್ಲಿ ಬಂದ್ವಿ ನಾನು, ಕೃವಿ, ಅದಿತಿ. ಸ್ವರ್ಣಬಿಂದು ಪ್ರಾಶನನ ಯಾವಾಗ ಹಾಕಿಸ್ಬೋದು ಅಂತಂದರೆ ಹುಟ್ಟಿದ ಮಕ್ಕಳಿಂದ ಹದಿನಾರು ವರ್ಷದವರೆಗೂ ಸ್ವರ್ಣಬಿಂದು ಪ್ರಾಶನನ ಹಾಕಿಸ್ಬಹುದು. ಆ್ಯಂಡ್ ಪ್ರತಿ ತಿಂಗಳೂ ಒಂದು ಡೇಟ್ ಕೊಟ್ಟಿರ್ತಾರೆ, that is on ಪುಷ್ಯ ನಕ್ಷತ್ರ. ಸೊ ಇವತ್ತು ಪುಷ್ಯ ನಕ್ಷತ್ರ ಇರೋದ್ರಿಂದ ಸ್ವರ್ಣಬಿಂದು ಪ್ರಾಶನ ಇದೆ. ಇದೇ ಮಂತ್ ಮೂವತ್ತೊಂದನೇ ತಾರೀಕು ಸಹ ಪುಷ್ಯ ನಕ್ಷತ್ರ ಬರುತ್ತೆ, ಅವತ್ತೂ ಸಹ ನೀವು ಹಾಕಿಸ್ಬೋದು. ಆ್ಯಂಡ್ ನಾವಿನ್ನೂ ಹಾಕ್ಸಿಲ್ಲ, ನನ್ನ ಮಗುಗೆ ಹಾಕಿಸ್ಬೋದಾ ಅಂತಂದರೆ ಎಸ್, ಖಂಡಿತವಾಗ್ಲೂ ಹಾಕಿಸ್ಬೋದು. ಆ್ಯಂಡ್ ಹದಿನಾರು ವರ್ಷದವರೆಗೂ ಹಾಕಿಸ್ಬೋದು. ಸೊ ನೀವು ಟ್ರೈ ಮಾಡಿ. ಸೊ ಅದಿತಿಗೆ ನಮ್ಮದು ಬೈಕ್ ಗೊತ್ತು, ಸೊ ಅಲ್ಲೇ ಬಂದು ಹಾಯ್ ಕಂದ, ಹಾಯ್ ಹಾಯ್ ಬುಲ. ಇದು ಪ್ರಾಶನ ಹೆಂಗಿತ್ತಪ್ಪ, ಸ್ವೀಟ್ ಆಗಿತ್ತಾ? ಎಸ್, ಸೊ ಹದಿನಾರು ವರ್ಷದವರೆಗೂ ನೀವು ಹಾಕಿಸ್ಬೋದು. ಹಾಕಿಸಿ, ತುಂಬ ಒಳ್ಳೆಯದು ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ ಆ್ಯಂಡ್ ಓವರ್ ಆಲ್ ಡೆವಲಪ್ಮೆಂಟ್ಗೆ ಈ ಸ್ವರ್ಣ ಬಿಂದು ಪ್ರಾಶನ ಒಳ್ಳೆಯದಾಗತ್ತೆ. Yes, I think I am done. So ಇವತ್ತೇನಾದರೂ special ಇದ್ದರೆ ನನ್ನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ, otherwise this is for today. So see you, take care all of you, love you all, bye. Aditi ನೋಡಿ ಅಲ್ಲೇನೋ ಸ್ಯಾಂಡಲ್ ಆಟ ಆಡ್ತಿದ್ದಾರೆ. ಏ ಸುಬ್ಬ, ಎದೋಳ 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 ಎದೋಳ. ಸುಮ್ಮನೆ ಬಾಯ್ ಮಾಡಿ ಅಣ್ಣ. ಬನ್ನಿ ನಡಿ, ಡ್ಯಾಡ ಹತ್ರ ಹೋಗೋಣ.
ಹಾಸ್ಪಿಟಲಲ್ಲಿ ಸ್ವರ್ಣಬಿಂದು ಪ್ರಾಶನ ಹಾಕಿಸ್ಕೊಂಡ್ಮೇಲೆ ಹೊರಟ್ವಿ. ಅಲ್ಲಿ ಇಡ್ಲಿ ವಡ ಎಲ್ಲ ತಿಂದು ಮನೆಗೆ ಬರಬೇಕು ಅಂತಲೇ ಪ್ಲ್ಯಾನ್ ಇತ್ತು. ಆಮೇಲೆ ಕುರುವಿ ಅಲ್ಲಿ ಒಂದು ಲೇಕ್ ಇದೆ, ಅಲ್ಲಿ ಹೋಗೋಣ. ಯೂಶ್ವಲಿ ನಾವಿಲ್ಲಿ ಹೋಗಿದ್ದೀವಿ ಮುಂಚೆ ಎಲ್ಲ, ಅದಿತಿಗೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈಗ ಜಾಸ್ತಿ ಗಾಳಿ ಏನಿರಲಿಲ್ಲ ಅಲ್ವಾ, ಸ್ವಲ್ಪ ತುಂಬ ಬಿಸಿಲಿನೇ ಇತ್ತು ಇವತ್ತು. ಆಲ್ರೆಡಿ ಒಂದು ಟೆನ್ ಓ ಕ್ಲಾಕ್ಗೆಲ್ಲ ತುಂಬ ಬಿಸಿಲಾಗಿತ್ತು ಇವತ್ತು. ಹೋಗೋಣ, ಅದಿತಿ ಎಂಜಾಯ್ ಮಾಡ್ತಾರೆ, ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಡಿಸೈಡ್ ಮಾಡಿದ್ವಿ.
ಅದಿತಿಗೆ ತುಂಬ ಖುಷಿ ಆಯಿತು. ನಾವು ಅಲ್ಲಿ ಕರ್ಕೊಂಡು ಹೋಗಿದ್ವಿ. ಆವಾಗ ಅವರು ಅಲ್ಲಿ ಫಿಶಿಂಗ್ ಎಲ್ಲ ಮಾಡ್ತಾಯಿದ್ರು, ಮೀನು ಹಿಡಿತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೂ ಡೇಸ್ ಎಗೋ ಬಿಂದು ಅನ್ನುವಂಥ ನನ್ನ ಸಬ್ಸ್ಕ್ರೈಬರ್ ಒಂದು ಮೆಸೇಜ್ ಮಾಡಿದರು, ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಹಾಕಿದರು. ಏನಂತಂದರೆ ತುಂಬ ಆ್ಯಂಗ್ಸೈಟಿ ಫೀಲ್ ಆಗುತ್ತೆ, ಡಿಪ್ರೆಷನ್ ರೀತಿ ಆಗುತ್ತೆ, ತುಂಬ ಭಯ ಆಗುತ್ತೆ, ಆತಂಕ ಎಲ್ಲ ಆಗುತ್ತೆ, ಯಾಕೆ ಈ ರೀತಿ ಅಂತ. ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅನ್ನೋದು ನಿಜವಾಗ್ಲೂ ಆಗುತ್ತೆ. ಯಾವುದೇ ರೀತಿ ಅವಮಾನ ಬೇಡ ಅಥವಾ ಯಾರ ಹತ್ರ ಹೇಳ್ಕೊಳ್ಳೋದಕ್ಕೆ ಹಿಂಜರಿಕೆ ಬೇಡ. ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅನ್ನೋದು ಯಾರಿಗೂ ಬರದೇ ಇರೋದು ನಮಗೇನೂ ಆಗೋದಿಲ್ಲ, ಅಂದರೆ ತಾಯಂದಿರಿಗೇನೂ ಆಗೋದಿಲ್ಲ. ಇದು ನಮ್ಮ ಬಾಡಿಯಲ್ಲಿ ಆಗುವಂತಹ ಒಂದು ಹಾರ್ಮೋನಲ್ ಚೇಂಜಸ್. ಸಡನ್ನಾಗಿ ಕ್ವಿಕ್ಕಾಗಿ ಒಂದು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರೋನ್ ಹಾರ್ಮೋನ್ಸು ರಿಲೀಸ್ ಆಗುತ್ತೆ. ಆ್ಯಂಡ್ ಮಗು ಆದಮೇಲೆ ಇದು ಈ ರೀತಿ ಆಗೋದು ಕಾಮನ್. ಇದು ಎಲ್ಲರಿಗೂ ಏನೂ ಆಗೋದಿಲ್ಲ, ಕೆಲವರಿಗೆ ಆಗತ್ತೆ. ಆ್ಯಂಡ್ ಕಂಪ್ಲೀಟ್ಲಿ ಅದಕ್ಕೆ ಒಂದು ಟ್ರೀಟ್ಮೆಂಟ್ ಇರುತ್ತೆ. ನೀವು ನಿಮ್ಮ ಒಂದು ಗೈನಕಾಲಜಿಸ್ಟ್ ಹತ್ರ ಮಾತಾಡಿ, ನಿಮಗೆ ಕೌನ್ಸಿಲಿಂಗ್ ಬೇಕಾಗತ್ತೆ ಅಥವಾ ಟ್ರೀಟ್ಮೆಂಟ್ಸಲ್ಲಿ ಅಂತಂದರೆ ಮೆಡಿಸನ್ನ ತೊಗೊಂಡ್ರೇನು ಹೋಗುತ್ತೆ. ಯಾವುದೇ ರೀತಿ ಬೇಜಾರು ಮಾಡ್ಕೋಬೇಡಿ ಆ್ಯಂಡ್ ಯಾಕಪ್ಪ ನನಗೆ ಈ ರೀತಿ ಆಗ್ತಿದೆ ಅಂತ ಅಂದ್ಕೊಳ್ಬೇಡಿ. ನಿಮಗೆ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಇದ್ದಾಗ ಮಗು ಮೇಲೆ ಅಷ್ಟು ಕನೆಕ್ಷನ್ ಬಿಲ್ಡ್ ಆಗೋದಿಲ್ಲ. That's completely normal. ನೀವು ಕೆಟ್ಟ ತಾಯಿ ಅಥವಾ ನನಗೆ ನನಗೇ ಈ ರೀತಿ ಆಗ್ತಿದೆ, ನಾನು ಕೆಟ್ಟ ತಾಯಿ, ನನ್ನ ಮಗು ಮೇಲೆ ನನಗೆ ಪ್ರೀತಿ ತೋರ್ಸೋಕ್ಕಾಗ್ತಿಲ್ಲ ಅಂತ ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಂಡು ಕೂತ್ಕೊಂಡ್ರೆ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಿಮಗೆ ಏನು ಫೀಲ್ ಆಗ್ತಿದೆ, ನೀವೇನು ಫೀಲ್ ಮಾಡ್ತಿದ್ದೀರಾ, ಏನಕ್ಕಂತಂದರೆ ಇದು ನಿಮಗೆ ಮಾತ್ರ ಗೊತ್ತಿರುತ್ತೆ, ಯಾರೂ ಅದನ್ನು ಫೀಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ನೀವು ಹೇಳ್ಕೊಳ್ಬೇಕಾಗತ್ತೆ. ನಿಮ್ಮ ಪಾರ್ಟ್ನರ್ ಹತ್ರ ಹೇಳ್ಕೊಳ್ಳಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಹೇಳ್ಕೊಳ್ಳಿ. ನಿಮಗೆ ಯಾರಿಗೂ ಸಪೋರ್ಟ್ ಸಿಗ್ತಿಲ್ಲ ಅಂತಂದರೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ನಿಮ್ಮ ಪಾರ್ಟ್ನರಿಂದ ಸಪೋರ್ಟ್ ಸಿಗ್ತಿಲ್ಲ ಅಂತಂದರೆ ಹಾಸ್ಪಿಟಲ್ಗೆ ಹೋಗಿ ಗೈನಕಾಲಜಿಸ್ಟ್ನ ಮೀಟ್ ಮಾಡಿ ಅಥವಾ ಕೌನ್ಸಿಲರ್ಸ್ನ ಮೀಟ್ ಮಾಡಿ. ಇದಕ್ಕೆ ಅಂತಲೇ ಕೌನ್ಸಿಲರ್ಸ್ ಇರ್ತಾರೆ, ಅವ್ರು ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಮಾಡ್ತಾರೆ. ಇದು ಯಾವುದೇ ರೀತಿ ಒಂದು ಲೈಫ್ ಲಾಂಗ್ ಕಾಯಿಲೆ ಅಲ್ಲ. ಈ ಒಂದು ಹಾರ್ಮೋನಲ್ ಚೇಂಜಸ್ಸಿಂದ ಇದು ಆಗಿರೋದ್ರಿಂದ ಇದು ಹೋಗುತ್ತೆ. Don't worry, it takes time. ಇದಕ್ಕೆ ಸ್ವಲ್ಪ ಸಮಯ ನೀಡಿ, ಅದು ಖಂಡಿತವಾಗ್ಲೂ ಹೋಗುತ್ತೆ. ಆ್ಯಂಡ್ ನೀವು ನಿಮ್ಮ ಮಗು ಜೊತೆ ಆರಾಮಾಗಿ ಲೈಫ್ನ ಲೀಡ್ ಮಾಡ್ಬೋದು. ಇದು ಸ್ವಲ್ಪ ದಿನ ಇರುತ್ತೆ, don't worry. ನೀರಿನ ವ್ಯೂನ ನೋಡಿಕೊಂಡು ಅಲ್ಲಿ ಕಲ್ಲೆಲ್ಲ ಎಸ್ಕೊಂಡು ನಾನು ಅದಿತಿ ಕೃವಿ ತುಂಬ ಎಂಜಾಯ್ ಮಾಡಿದ್ವಿ. ಕೃವಿ ಆ ಕಡೆ ಕುತ್ಕೊಂಡಿದ್ರು, ನೀವೇ ಹೋಗಿ ಆ ಕಡೆ ಆಟಾಡ್ಕೊಂಡು ಬನ್ನಿ ಅಂತ. ಆದ್ರೂ ಭಯ ಅಲ್ವಾ ಮಕ್ಕಳು ಇದ್ದಾಗ, ಮಕ್ಕಳು ಯಾವ ರೀತಿ ಒಂದು ಇದನ್ನು ಮಾಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ ಅಲ್ಲ. ಆಪತ್ತು ಅನ್ನೋದು ಯಾವಾಗ ಬೇಕಾದರೂ ಬರ್ಬೋದು. ಸೊ ಎಷ್ಟೇ ಹುಷಾರಾಗಿದ್ದರೂ ಯಾವ ಸಮಯದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಲೈಫ್ is ಖಂಡಿತವಾಗ್ಲೂ ಅನ್ಪ್ರಿಡಿಕ್ಟಬಲ್. ಇರೋವರೆಗೂ ಖುಷಿಯಾಗಿರಬೇಕು, ಖುಷಿನ ಹಂಚ್ತಾ ಇರಬೇಕು, ಒಳ್ಳೆಯದನ್ನು ಬಯಸಬೇಕು, ಅವಾಗ ನಮಗೂ ಒಳ್ಳೆಯದೇ ಆಗುತ್ತೆ. ನಾನು ಅದಿತಿ ತುಂಬ ಎಂಜಾಯ್ ಮಾಡಿದ್ವಿ. ಅದಿತಿ ಕಲ್ಲೆಲ್ಲ ಎಸೆಯುವಾಗ ನಾನಂತೂ ಕೈ ಇಟ್ಕೊಂಡೇ ಇದ್ದೆ. ಆ್ಯಂಡ್ ಕೆಲವು ಫೋಟೋಸ್ನ, ಕ್ಯೂಟ್ ಇರೋ ಫೋಟೋಸ್ನ ತಗೊಂಡೆ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್.
ನಾಳೆ ಇನ್ನೊಂದು interesting vlog and informative vlogs ಜೊತೆ ನಾನು ಬರ್ತೀನಿ. ನಿಮಗೆ ಯಾವ ಕಂಟೆಂಟ್ ಮೇಲೆ ವ್ಲಾಗ್ ಬೇಕು, ಯಾವ ಕಂಟೆಂಟ್ನ ನಾನು ವ್ಲಾಗಲ್ಲಿ ಶೇರ್ ಮಾಡಬೇಕು, ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. And you can directly message me on Instagram, I will be replying you back there. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಬೆಳಗ್ಗೆನೇ ಅದಿತಿಗೆ ಸ್ವರ್ಣಬಿಂದು ಪ್ರಾಶನ, ಇದರಿಂದ ಅದಿತಿಗೆ ತುಂಬ ಒಳ್ಳೆಯದು ಅಂತ ನಮಗೆ ಗೊತ್ತಿರೋದ್ರಿಂದ ಹಾಕಿಸಿದಾಗ ಏನೋ ಒಂದು ಮನಸ್ಸಿಗೆ ಸಮಾಧಾನ, ಖುಷಿ. ಅದಾದಮೇಲೆ ನಾನು ಅದಿತಿ ಕ್ರೂವಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ನ ಮಾಡಿ ಈ ಒಂದು ಪ್ಲೇಸ್ಗೆ ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿ ನಮಗೂ ಒಂದು ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಎಲ್ಲನೂ ಸಿಕ್ತು. ಅದಾದಮೇಲೆ ಸ್ವಲ್ಪ ಹೊತ್ತು ಅಮ್ಮನ ಮನೆಗೆ ಹೋಗಿ ಅದಾದಮೇಲೆ ನಾವು ವಾಪಸ್ ಬಂದ್ವಿ. ಚೆನ್ನಾಗಿತ್ತು ಡೇ. ಮನೆಗೆ ಬಂದಮೇಲೆ ಆ್ಯಸ್ ಯೂಶ್ವಲ್ ಈವ್ನಿಂಗ್ ನನ್ನ ಥೆರಪಿ ಇತ್ತು, ಅದನ್ನು ಮಾಡಿ ಆ್ಯಂಡ್ ಡೇನ ಎಂಡ್ ಮಾಡಿದ್ವಿ. ಮಸ್ತಾಗಿತ್ತು ಡೇ. ಇದೇ ರೀತಿ ಸಾಕಷ್ಟು ಹೆಚ್ಚಿನ ಡೈಲಿ ವ್ಲಾಗ್ಸ್ಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡೋದಂತೂ ಖಂಡಿತವಾಗ್ಲೂ ಮರಿಬೇಡಿ. Don't forget to comment and don't forget to like my videos. So see you in the next video. Take care all of you. Love you all. Bye.